ಕಡಿಮೆ ಬಜೆಟ್ ಅಲ್ಲಿ ಯಾರ್ಯಾರು ಇ ವಿನ ಹುಡುಕ್ತಾ ಇರ್ತೀರೋ ಅಂತವ್ರಿಗೆ Venu Motors ಒಂದು ಒಳ್ಳೆ ವೆಹಿಕಲ್ ಅಂತ ಅನ್- ಅಂತ ಅನ್ಸುತ್ತೆ. ಯಾಕೆಂದ್ರೆ ನಿಮ್ಗೆ ಐವತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಸಿಗುತ್ತೆ. ನಿಮ್ಗೆ ಅರವತ್ತು ಕಿಲೋಮೀಟರ್ ಮೈಲೇಜ್ ಬರುವಂತದ್ದು. ಈ ಗಾಡಿ ಬಗ್ಗೆ ತುಂಬಾ ವಿಡಿಯೋಗಳನ್ನ ಮಾಡಿದೀನಿ. ಆದ್ರೆ ಈ ಗಾಡಿನ ತಗೋಬೇಕಾಗಿದ್ದು ಮುಂಚೆ ಯಾವ ತರ ತಗೋಬೇಕಾಗಿತ್ತು ಅಂದ್ರೆ, ಆ, ನಿಮ್ಗೆ ಆನ್ಲೈನ್ ಅಲ್ಲಿ ಅವ್ರಿಗೆ ಫೋನ್ ಮಾಡಿ ಬುಕ್ ಮಾಡಿ ಅವ್ರಿಗೆ ಪೇಮೆಂಟ್ ಮಾಡಿ ಅದನ್ನ ನೀವು ಆನ್ಲೈನ್ ಥ್ರೂನೇ ಅಂದ್ರೆ ಕೊರಿಯರ್ ಮಾಡ್ತಾ ಇದ್ರು ನಿಮ್ಗೆ ಗಾಡಿನ. ಆ ತರ ಒಂದು ವ್ಯವಸ್ಥೆ ಇತ್ತು. ಬಟ್ ಇತ್ತೀಚೆಗೆ ಕೆಲವು ಕಡೆ ಎಲ್ಲಾ ಕಡೆ ಬ್ರಾಂಚಸ್ ನ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಒಂದು ತುಮಕೂರಿನಲ್ಲಿ ಒಂದು ಶೋರೂಮ್ ಓಪನ್ ಆಗಿತ್ತು, ಆ ವಿಡಿಯೋನ ಮಾಡಿದ್ದೆ. ನೀವು ಅಲ್ಲಿಗೆ ಹೋಗಿ ತಗೋಬೋದಿತ್ತು, ನೀವು ಅಲ್ಲಿಗೆ ಹೋಗಿ ಟೆಸ್ಟ್ ಡ್ರೈವ್ ಮಾಡಿ ತಗೋಬೋದಿತ್ತು. ಅದೇ ತರ ಬ್ರಾಂಚು ಇನ್ನೊಂದು ಬ್ರಾಂಚು ಇಲ್ಲಿ ಓಪನ್ ಆಗ್ತಾ ಇದೆ Kolar ಹತ್ರ. ಓಕೆ ಸ್ನೇಹಿತರೆ, ಇವಾಗ ನಾನು Kolar ಲ್ಲಿ ಇದ್ದೀನಿ. ಆಲ್ರೆಡಿ ವೇಣು ಸರ್ನ ನಾನು ಎರಡನೇ ಬಾರಿ ಭೇಟಿ ಆಗ್ತಾ ಇದ್ದೀನಿ. ಸರ್ ನಮಸ್ತೆ.
ನಮಸ್ತೆ ಮಧು ಅವರೇ, ಚೆನ್ನಾಗಿದೆ, ನೀವು?
ಸರ್ ಹೇಗಿದ್ದೀರಾ? ಹಾ ಚೆನ್ನಾಗಿದ್ದೀನಿ. ಆ ಸರ್ ಇವಾಗ ಆಲ್ರೆಡಿ Karnataka ದಲ್ಲಿ ಎರಡನೇ ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀರಾ, ಮೀನ್ಸ್ ಎರಡನೇ ಶೋರೂಮ್ ಓಪನ್ ಮಾಡ್ತಾ ಇದ್ದೀರಾ.
ಹೌದು,
ಸೊ ಹೇಗೆ ಅನಿಸ್ತಾ ಇದೆ ಮತ್ತೆ ಇದ್ರ ಬಗ್ಗೆ ಹೇಳೋದಾದ್ರೆ?
ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಮಧು ಅವರೇ. ರೀಸೆಂಟ್ಲಿ ತುಂಬ ಕಾಲ್ಸ್ ಬರ್ತಾ ಇದೆ ಈ ರೂಟಲ್ಲಿ, ಮುಲ್ಬಾಗಲು, ಬಂಗಾರಪೇಟೆ ಎಲ್ಲಿಂದ ಕಾಲ್ಸ್ ಬರ್ತಾ ಇದ್ದಾವೆ. ಅವರಿಗೆ ತುಂಬ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ ಅಲ್ಲಿ ಶೋರೂಮ್ ಓಪನ್ ಆಗ್ತಾ ಇದೆ ಅಂತ. Last one and half month back ಸ್ಟಾ ಇವ್ರು ಬಂದಿದ್ದಾರೆ. ಇವತ್ತು Kolar ಇಂದ ಓಪನ್ ಆಗ್ತಾ ಇದೆ ಶೋರೂಮ್. ಇಲ್ಲಿಂದ ನೀವು ನಿಯರ್ ಹತ್ರ ಯಾರನ್ನ ಇದಾರ ಅಂದರೆ ಇವರು ಇಮ್ರಾನ್, ಇವರು ಇರ್ಫಾನ್, ಇವರು ಇವರಿಬ್ಬರು ಇಲ್ಲಿ ಡೀಲರ್ಸ್. ಏನೋ ಗಾಡಿನೋ ಇನ್ನೊಂದು ಸರ್ವಿಸ್ ಏನೇನೋ ಬೇಕಂದ್ರೆ ಇಲ್ಲಿ ನೀವು ಬರ್ಬೋದು, ಹ್ಯಾಪಿಗೆ ತರ ತಗೋಬೋದು. ಸೇಮ್ ಧರ್ಮವರ ಪ್ರೈಸ್ ಇಲ್ಲಿನೂ ಇರ್ತತಿ. ಇನ್ನೂ ಇಲ್ಲಿ ಎಲ್ಲರಿಗೆ ನಾವು ಹತ್ರ ಆಗ್ಬೇಕಂತ step by step branches open ಆಗ್ತಾ ಇದೀವಿ. ಇವರು ಸರ್ವಿಸ್ ಡಿಪಾರ್ಟ್ಮೆಂಟ್ ಇವರು ಇದ್ದಾರೆ, ಇನ್ನೂ ಚೆನ್ನಾಗಿ ಸರ್ವಿಸ್ ಅಂದ ತುಂಬ ಕೊಡ್ತಾ ಇದ್ದಾರೆ, ತುಂಬ ಆಕ್ಟಿವ್ ಅಲ್ಲಿ ಇದ್ದಾರೆ. ಏನಾರ ಇನ್ನೂ ಬೇಕಂದ್ರೆ ನಿಯರ್ ಬೈ ಲೊಕೇಶನ್ಸ್ ಅವರು ಇಲ್ಲಿ ಬಂದು ತಗೊಂಡ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸರ್ ಈಗ ಇದರಲ್ಲಿ ಒಂದೇ ವೇರಿಯಂಟ್ ಇದೆಯಾ ಅಥವಾ ಎಲ್ಲ ತರ ವೇರಿಯಂಟ್ ಸಿಗುತ್ತೆ ಸರ್?
ಇಲ್ಲ, ವೆನ್ಯೂ ಥಂಡರ್ ಮೊದಲು ನಾವು ಲಾಸ್ಟ್ ಟೈಮ್ ವಿಡಿಯೋ ಹಾಕಿದ್ರಲ್ಲ, ಸೆವೆಂಟಿ ಫೈವ್ ಕಿಲೋಮೀಟರ್ಸ್ ಮೈಲೇಜ್ ಬರ್ತಾ ಇದೆ.
ಹಾ
ಇವಾಗ ಎಕೋ ಮೋಡಲ್ಲಿ ಒನ್ ಟೆನ್ ಕಿಲೋಮೀಟರ್ಸ್ ಮೈಲೇಜ್ ಬರ್ತಾ ಇದೆ.
ಓಕೆ, ಸೊ ಮೈಲೇಜ್ ಇನ್ಕ್ರೀಸ್ ಆಗಿದೆ.
ಇನ್ಕ್ರೀಸ್ ಮಾಡಿದೀವಿ.
ಹಾ ಹಾ
ಬಟ್ ನಾವೇನು ಹೇಳ್ತಾ ಇದೀವಿ, ನೈಂಟಿನೇ ಹೇಳ್ತಾ ಇದೀವಿ.
ಓಕೆ
ಮತ್ತೆ ಒನ್ ಟೆನ್ ಅಂದ್ರೆ ಸ್ವಲ್ಪ ಜನ ವೆಯ್ಟ್ ಜಾಸ್ತಿ ಇರ್ತಾರೆ. ಸೊ ಇದಕ್ಕೆ ಹೆಡ್ ಹೆಡ್ಡೇಕ್ ಯಾಕಂತ ನೈಂಟಿ ಕಿಲೋಮೀಟರ್ಸ್ ಹೇಳ್ತಾ ಇದೀವಿ. ಇವಾಗ ಮೈಲೇಜ್ ತುಂಬಾ ಜಾಸ್ತಿ ಬರ್ತಾ ಇದೆ.
ಇನ್ನೂ ಸ್ವಲ್ಪ ಅಪ್ಡೇಟ್ ಮಾಡಿದೀವಿ. ವೆನ್ಯೂ, ಥಂಡರ್ ಎರಡು ಮಾಡಲ್ಸ್ ಇದಾವೆ.
ಸರ್, ಈಗ ಮೈಲೇಜ್ ಜಾಸ್ತಿ ಆಗಿದೆ ಅಂದ್ರೆ ಬ್ಯಾಟ್ರಿ ಏನಾದ್ರು ಜಾಸ್ತಿ ಮಾಡಿದ್ರಾ ಮುಂಚೆ?
ಸ್ವಲ್ಪ ಒಳಗಡೆ ಸ್ವಲ್ಪ ಕಾನ್ಫಿಗರೇಷನ್ ಚೇಂಜ್ ಮಾಡಿದೀವಿ.
ಓಕೆ ಸ್ನೇಹಿತರೆ, ಇವಾಗ ನೀವು ನೋಡಿದ್ರಲ್ಲ Kolar ಲ್ಲಿ, ಸೊ ಇವರೇ ಶೋರೂಮ್ ಓನರು ಇಮ್ರಾನ್ ಖಾನ್ ಅಂತ.
ಹೌದು, ನಮಸ್ತೆ.
ಸರ್ ನಮಸ್ಕಾರ.
ನಮಸ್ಕಾರ.
ಆಕ್ಚುಲಿ ಎಷ್ಟೋ ವೆಹಿಕಲ್ನ ಫೋನ್ ಮಾಡಿ ಬುಕ್ ಮಾಡಿ ತರಿಸ್ಕೋತಾ ಇದ್ರು Venu sir company direct. So ಇವಾಗ Kolar ಲ್ಲೇ ಶೋರೂಮ್ ಇದೆ.
ಹೌದು,
ಸೊ ನಿಮ್ಗೆ ಆಲ್ರೆಡಿ ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ ಅಂತ ಅನ್ಕೋತೀನಿ.
ಸ್ಟಾರ್ಟ್ ಆಗಿದೆ.
ಹಾ,
ತುಂಬಾ ಜನ ಕಸ್ಟಮರ್ ಕಾಲ್ ಮಾಡ್ತಾ ಇದ್ದಾರೆ. ತುಂಬಾ ನಮಗೆ ಆರ್ಡರ್ಸು ಇದೆ. ಒನ್ ಒನ್ ಡೀಲರ್ಸ್, ಒನ್ ಒನ್ ಜನ ಶೋ ಹಾರ್ಡ್ವೇರ್ಸು ಅವರು ಮೂರ್ ಮೂರು ಗಾಡಿ ಬುಕ್ ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್. ಈ ತರ ಸುಮಾರು ಒಂದು ಮೂರ್ ನಾಲ್ಕು ಜನ ಕಸ್ಟಮರ್ ಇದ್ದಾರೆ. ಒನ್ ಒನ್ ಕಸ್ಟಮರ್ ಮೂರ್ ಮೂರ್ ನಾಲ್ಕು ನಾಲ್ಕು ಗಾಡಿ ಬುಕ್ ಮಾಡಿದ್ದಾರೆ. ಬೇರೆ ಸಿಂಗಲ್ ಗಾಡಿಗೂ ಕಸ್ಟಮರ್ಸ್ ಇದ್ದಾರೆ. ಫೈನಾನ್ಸು ಅಟ್ಯಾಚ್ ಮಾಡ್ತಾ ಇದ್ದೀರಿ. ಇನ್ನು ಮುಂದೆ ಎರಡು ಮೂರು ದಿವಸದಲ್ಲಿ ಆಗುತ್ತೆ ಫೈನಾನ್ಸು.
ಓಕೆ ಸರ್, ನನ್ನ ಅನಿಸಿಕೆ ಆಕ್ಚುಲಿ ನಾನು ತುಂಬಾ ವಿಡಿಯೋಗಳನ್ನ ಮಾಡೀನಿ, ಎಸ್ಪೆಷಲಿ Venu Motors.
ಹೌದು. ಹೌದು.
ನೀವು ಸ್ಟಾಕ್ನ ತುಂಬಾ ಇಟ್ಕೋಬೇಕಾಗತ್ತೆ, ಯಾಕಂದ್ರೆ ತುಂಬಾ ಎನ್ಕ್ವೈರೀಸ್ ಬರುತ್ತೆ, ತುಂಬಾ ಬೇಗ ಸೇಲ್ ಆಗ್ತಾ ಇರುತ್ತೆ.
ಹೌದು. ಹೌದು.
ಆಲ್ರೆಡಿ ನಾನು ಒಂದು ಶೋರೂಮ್ ವಿಡಿಯೋ ಮಾಡಿದ್ದೆ ತುಮಕೂರಿನಲ್ಲಿ, ಅವ್ರ ಹತ್ರ ಸ್ಟಾಕ್ ಇರೋದಿಲ್ಲ.
ಹೌದು.
ನಾನು ನೆಕ್ಸ್ಟ್ ಏನಾದ್ರು ಮೀಟ್ ಮಾಡಕ್ ಹೋದ್ರೆ ಸ್ಟಾಕ್ ಸಿಗೋದಿಲ್ಲ ಅವ್ರ ಹತ್ರ, ಅಂದ್ರೆ ಅಷ್ಟು ಬೇಗ ಖಾಲಿ ಆಗುತ್ತೆ.
ಹ್ಮ್ ಹೌದು,
ಸೊ ನೀವು ಅದನ್ನು ಸ್ವಲ್ಪ ಜಾಸ್ತಿ ಮೇಂಟೈನ್ ಮಾಡ್ಬೇಕಾಗುತ್ತೆ ಸ್ಟಾಕ್.
ಅದನ್ನು ಮೇಂಟೈನ್ ಮಾಡ್ತೀರಿ.
ಹಾ,
ವೇಣು ಅವ್ರ ಸಪೋರ್ಟ್ ಇದೆ, ಅವರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮಗೆ.
ಆಕ್ಚುಲಿ ಡೀಲರ್ಶಿಪ್ ಕನ್ನ ಬಿಫೋರ್ ಇವರು ಆಲ್ಮೋಸ್ಟ್ ಫೋರ್ ಮಂತ್ಸ್ ಬ್ಯಾಕ್ ನಮ್ಮ ಗಾಡಿ ತಗೊಂಡಿದ್ದಾರೆ. ನಮ್ಮ ಗಾಡಿ ತಗೊಂಡಿದ್ದಾರೆ ಫಸ್ಟ್ ಕಸ್ಟಮರ್ ಇವರು.
ಓಕೆ,
ಗಾಡಿ ಚೆನ್ನಾಗೈತೆ ಅಂತ ಮತ್ತೆ ಇವರು ಮತ್ತೆ ತುಂಬಾ ಟೈಮ್ಸ್ ಕಾಲ್ ಮಾಡಿ ನಂಗೆ ಡೀಲರ್ಶಿಪ್ ಬೇಕಂತ ತುಂಬಾ ಇಂಟ್ರೆಸ್ಟ್ ಬಂದಿದ್ದಾರೆ. ಗಾಡಿ ಹತ್ರ ಕಸ್ಟಮರ್ಗೆ ನಮ್ಮ ಈ ಫಸ್ಟ್ ಕಸ್ಟಮರ್ ಇಂದ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ಇವ್ರಿಗೆ ಇನ್ನೂ ಫೀಡ್ಬ್ಯಾಕ್ ಎಕ್ಸ್ಪೀರಿಯನ್ಸ್ ಇನ್ನೊಂದು ಇನ್ನೊಂದು ಚೆನ್ನಾಗಿದೆ ಇವ್ರಿಗೆ, ನಾಲೆಜ್ ಚೆನ್ನಾಗಿದೆ ಗಾಡಿ ಹತ್ರ ಏನು ಅಂತ ಏನು ಅಂತ.
ಹ್ಮ್
ಸರ್ವಿಸ್ ಡಿಪಾರ್ಟ್ಮೆಂಟ್ ಇದು ಬಂದಿದಾರಲ್ಲ, ಏನನ್ನ ಸರ್ವಿಸ್ ಬೇಕು ಇನ್ನೊಂದು ಏನನ್ನ ನಾನು ವಿತಿನ್ ಸೇಮ್ ಡೇ ಇವ್ರು ಮಾಡ್ತಾರೆ. ಸ್ಪೇರ್ಸ್ ಎಲ್ಲ ಸ್ಪೇರ್ ಪಾರ್ಟ್ಸ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ. ಸರ್ವಿಸ್ ಬಗ್ಗೆ ಇನ್ನೊಂದು ಇನ್ನೊಂದು ಏನು ಟೆನ್ಷನ್ ತಗೋಬೇಡ. ಇಲ್ಲಿ ಏನೋ ಹತ್ರ ಇದೆ ಅಂದ್ರೆ ಇನ್ನೊಂದು ಪ್ರೈಸು ಜಾಸ್ತಿ ಏನಿರಲ್ಲ. ಸ್ವಲ್ಪ ಜನ ಪ್ರೈಸ್ ಏನೋ ಜಾಸ್ತಿ ಇರುತ್ತೆ ಏನಂತ ಯೋಚನೆ ಮಾಡಿ ಮತ್ತೆ ನಮಗೆ ಕಾಲ್ ಮಾಡ್ತಾ ಇದ್ದಾರೆ.
ಹಾ ಹಾ
ಹಂಗೆ ಏನೂ ಇರಲ್ಲ, ಓನ್ಲಿ ಟ್ರಾನ್ಸ್ಪೋರ್ಟ್ ಒಂದೇ ಜಾಸ್ತಿ, ಓನ್ಲಿ ಅಡಿಷನ್ ಇರುತ್ತೆ ಧರ್ಮವರಂ ಪ್ರೈಸ್ಗೆ ಇಲ್ಲಿಗೆ Transport only.
ಓಕೆ.
ಅದು ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೇನು ನೀವು ಟ್ರಾನ್ಸ್ಪೋರ್ಟ್ ಪೇ ಮಾಡಬೇಕು. ಅದೇ ಇಲ್ಲೇ ಪರ್ಚೇಸ್ ಮಾಡ್ರಿ, ನಿಮಗೆ ಟ್ರಾನ್ಸ್ಪೋರ್ಟ್ ಏನೋ ಹೆಡ್ಏಕ್ ಇರಲ್ಲ. ಸೊ ಇಲ್ಲೇ ಪರ್ಚೇಸ್ ಮಾಡ್ರಿ ಏನೋ ನಿಯರ್ ಹತ್ರವಲ್ಲ.
Kolar ಲ್ಲಿ ಗಾಡಿ ಬಂದು ತಗೋಬೇಕು ಅಂದ್ರೆ ಎಷ್ಟು ಪ್ರೈಸ್ ಆಗ್ಬೋದು ಥಂಡರ್?
ಹ್ಮ್ ಇವಾಗ ಮೈಲೇಜ್ ಇಂಪ್ರೂವ್ ಮಾಡಿದೀವಲ್ಲ, ಆ ಗಾಡಿ ಬೇಕಂದ್ರೆ ತ್ರಿಬಲ್ ಫೈವ್ ಡಬಲ್ ಫೈವ್ ಇದೆ.
ಹಾ ಹಾ
ಇನ್ನೊಂದು ಟ್ರಾನ್ಸ್ಪೋರ್ಟ್ ಓನ್ಲಿ ಎಕ್ಸ್ಟ್ರಾ ಇರುತ್ತೆ.
ಹಾ ಹಾ
ಯಾಕಂದ್ರೆ ತುಂಬಾ ಕಾಂಪೋನೆಂಟ್ಸ್ ಎಲ್ಲ ಚೇಂಜ್ ಮಾಡಿದ್ವಿ ಮೈಲೇಜ್ ಜಾಸ್ತಿ ಬರ್ಬೇಕಂತ. ಇನ್ನು ಚಾರ್ಜಿಂಗ್ ಇವಾಗ eight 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 and half ಅವರಲ್ಲಿ ಚಾರ್ಜಿಂಗ್ ಆಗ್ತಾ ಇದೆ.
ಓಕೆ, ಸೊ ಈಗ ಮೈಲೇಜು ಇನ್ಕ್ರೀಸ್ ಆಗಿದೆ.
ಫೋರ್ ಆಂಪ್ಸ್ ಚಾರ್ಜರ್ ಕೊಡ್ತಾ ಇದೀವಿ. ಇನ್ ಇನ್ಕ್ರೀಸ್ ಆಗಿದೆ ಇನ್ಕ್ರೀಸ್ ಆಗಿದೆ.
ಹೌದು,
ಈ ಶೋರೂಮ್ನ ಯಾಕೆ ಸ್ಟಾರ್ಟ್ ಮಾಡ್ಬೇಕು ಅಂತ ಅನಿಸ್ತು? ಅಂದ್ರೆ ಮೀನ್ಸ್ Venu Motors ಡಿಸ್ಟ್ರಿಬ್ಯೂಷನ್ ತಗೋಬೇಕು ಅಂತ ಯಾಕೆ ಅನಿಸ್ತು?
ನಾನು ಮೊದಲು ತುಂಬಾ ರಿಸರ್ಚ್ ಮಾಡಿದೆ ಗಾಡಿ ಬಗ್ಗೆ. ಅಬೌವ್ ಎಲ್ಲ ಗಾಡೀಸು ಒನ್ ಲ್ಯಾಕ್ ಮೇಲೇನೆ ಇತ್ತು. ಆಮೇಲೆ ನಮಗೆ Venu Motors ಅದು ವಿಡಿಯೋ ನನಗೆ ಸಿಕ್ತು. ಆ ವಿಡಿಯೋ ಮುಖಾಂತರ ನಾನು Venu Motors ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಾನು ಗಾಡಿ ಪರ್ಚೇಸ್ ಮಾಡಿದೆ. ಆಮೇಲೆ ಆ ಗಾಡಿ ಓಡಿಸಿ ನಾನು ಎಕ್ಸ್ಪೀರಿಯನ್ಸ್ ತೊಗೊಂಡ ಆದಮೇಲೆ ನಾನು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಡೀಲರ್ಶಿಪ್ನ ತೊಗೊಂಡಿದ್ದೀನಿ.
ಫಸ್ಟ್ ನಿಮ್ ನಿಮಗೆ ಹ್ಯಾಪಿ ಆಗಿ ನೀವೇನೆ ನಾಲ್ಕು ಜನಕ್ಕೆ ಕೊಡ್ಬೇಕು, ಇದನ್ನೇ ಬಿಸ್ನೆಸ್ ಆಗಿ ಮಾಡ್ಬೇಕು ಅಂತ ನಿಮ್ಗೆ ಅನಿಸ್ತು.
ಸೌಲಭ್ಯ ಹೌದು ಹೌದು ಹ್ಮ್ ಹೌದು, ಆ ಥರ ಅನಿಸ್ತು. ಅದಕ್ಕೆ ತುಂಬಾ ಜನ ನಮಗೆ ಕೇಳಿದ್ರು, ಗಾಡಿ ತಗೊಂಡ್ ಬಂದು ಕೊಡ್ತೀರಾ, ನಾವೇ ಇದು ಮಾಡ್ತೀರಿ, ತಗೊಂಡ್ ಬಂದು ಕೊಡಿ ಅಂತ ತುಂಬಾ ಜನ ಕೇಳಿದ್ರು. ಆದ್ರಿಂದ ನಾವು ಕಾಂಟ್ಯಾಕ್ಟ್ ಮಾಡಿ ಡೀಲರ್ಶಿಪ್. ಸರ್, ಇದು ವೇಣು ಮೋಟರ್ಸ್ದೇ ವೆನ್ಯೂ ಮಾಡಲು ಇದು. ಇದರಲ್ಲಿ ನಿಮಗೆ ಮೈಲೇಜು ಸಿಕ್ಸ್ಟಿಯಿಂದ ಸೆವೆಂಟಿವರೆಗೂ ಇರುತ್ತೆ.
ಓಕೆ.
ಆಮೇಲೆ ಇದರಲ್ಲಿ ಕೀಲೆಸ್ ಫೀಚರೂ ಇರುತ್ತೆ, ಕೀಲೆಸ್ ಎಂಟ್ರಿನೂ ಇರುತ್ತೆ. ಇದರಲ್ಲಿ
ಕೀ ಮತ್ತೆ key, without key key.
ಕೀನು ಇರುತ್ತೆ, ಕೀಲೆಸ್ ಎಂಟ್ರಿನೂ ಇರುತ್ತೆ. ಕೀ ರಿಮೋಟ್ ಅಲ್ಲಿ ಗಾಡಿನ ಆನ್ ಮಾಡ್ಬೋದು.
Okay
ಆಮೇಲೆ ರಿವರ್ಸ್ ಗೇರ್ ಇರುತ್ತೆ, ರಿವರ್ಸ್ ಗೇರ್ ಇರುತ್ತೆ. ಕ್ರೂಸ್ ಕಂಟ್ರೋಲ್ ಇದೆ ಗಾಡಿಯಲ್ಲಿ.
okay.
Thunder ಮಾಡಲ್ ಇದು. ಇದರಲ್ಲಿ ಕಲರ್ಸ್ ಅವೈಲಬಲ್ ಇದೆ ಇನ್ನು.
ಎಷ್ಟು ಕಲರ್ ಬರುತ್ತೆ ಸರ್ ಇದರಲ್ಲಿ?
ಇದರಲ್ಲಿ ಬ್ಲೂ, ರೆಡ್, ಗ್ರೀನ್ ನಮ್ಮ ಹತ್ರ ಇವಾಗ ಸ್ಟಾಕ್ ಅವೈಲಬಲ್ ಇದೆ.
ಹಾ, ಸದ್ಯಕ್ಕೆ ಮೂರು ಅವೈಲೇಬಲ್ ಇದೆ. ಹಾ,
ಸಿಲ್ವರು ಬರುತ್ತೆ, ಬ್ಲ್ಯಾಕು ಬರುತ್ತೆ.
ಓಕೆ.
ಇನ್ನು ನೆಕ್ಸ್ಟ್ ಟ್ರಿಪ್ ಅಲ್ಲಿ ಅದು ಬರಂಗಿ.
ಈ ಸದ್ಯದಲ್ಲಿ ನಿಮ್ಮ ಹತ್ರ ಮೂರು ಕಲರ್ಸ್ ಇದೆ.
ಮೂರು ಕಲರ್ ಇದೆ ಸರ್. ವೆನ್ಯೂ ಮಾಡಲು ಯೂನಿಕ್ ಕಲರ್ ಇದೆ ಇದು. ಇದು ಡಬಲ್ ಕಲರ್ ತರ ಕಾಣಿಸುತ್ತೆ.
ಹಾ ಹಾ.
ಇದು ಗ್ರೇ ಕಲರ್ ಕಾಣಿಸುತ್ತೆ, ಪರ್ಪಲ್ ಕಲರ್ ಕಾಣಿಸುತ್ತೆ, ಟೂ ಇನ್ ಒನ್ ಕಲರ್ ಕಾಣಿಸುತ್ತೆ ಇದು.
ಓಕೆ, ಫ್ರಂಟ್ ಬಂದು ನಿಮಗೆ ಡಿಸ್ಕ್ ಬ್ರೇಕ್ ಅವೈಲೇಬಲ್ ಇದೆ.
ಫ್ರಂಟ್ ಫ್ರಂಟ್ ಬಂದ್ಬಿಟ್ಟು ಡಿಸ್ಕ್ ಬ್ರೇಕ್ ಇರುತ್ತೆ, ten inch ten inch wheel ಇರುತ್ತೆ ಇದು, ಮ್ಯಾಗ್ ವೀಲ್ ಇರುತ್ತೆ.
ಹಾ ಹಾ ಹಾ. ಓಕೆ,
ಆಮೇಲೆ ಇಲ್ಲಿ mode, first mode, second mode ಈ ತರ ಆಪ್ಷನ್ ಇರುತ್ತೆ. ಫಸ್ಟ್ ಇಲ್ಲಿ ತೋರಿಸುತ್ತೆ, ಸೆಕೆಂಡ್ ಮೋಡು, ಥರ್ಡ್ ಮೋಡು ಇಲ್ಲಿ ತೋರಿಸುತ್ತೆ. ಬ್ರೇಕ್ ಹಿಡಿದ್ರೆ ಇದು ಪಾರ್ಕಿಂಗ್ ಮೋಡಲ್ಲಿ ನಿಲ್ಲಿರುತ್ತೆ. ಆನ್ ಮಾಡಿದ್ರೆ, ಆಫ್ ಮಾಡಿ ಆನ್ ಮಾಡಿದ್ರೆ ಪಾರ್ಕಿಂಗ್ ಮೋಡಲ್ಲಿ ನಿಲ್ಲಿರುತ್ತೆ. ಬ್ರೇಕ್ ಒಂದ್ಸತಿ ಹಿಡಿದಿದ ತಕ್ಷಣ ಜೀರೋ ಜೀರೋ ಸ್ಟಾರ್ಟ್ ಆಗುತ್ತೆ, ರೆಡಿ ಸ್ಟಾರ್ಟ್ ಆಗುತ್ತೆ.
ರೆಡಿ ಸ್ಟಾರ್ಟ್ ಆಗುತ್ತೆ.
ಆಮೇಲೆ ಇದು ಕೀಲೆಸ್ ಎಂಟ್ರಿ.
ಹಾ ಹಾ.
ಕೀಲೆಸ್ ಎಂಟ್ರಿ ಅಂದ್ರೆ ಹೆಂಗಿರುತ್ತೆ ಅಂದ್ರೆ, ಇವಾಗ ಕೀ ಇಲ್ಲ ಗಾಡಿಯಲ್ಲಿ, ರಿಮೋಟ್ ಅಲ್ಲಿ ಇದು ಎರಡು ಟೈಮ್ ಪ್ರೆಸ್ ಮಾಡಿದ್ರೆ ಗಾಡಿ ಆಟೋ ಆನ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಆನ್ ಆಯ್ತು. ಎರಡು ಸಲ ಅನ್ಲಾಕ್ ಮಾಡಿದ್ರೆ ಆಯ್ತು.
ಎರಡು ಸಲ ಅನ್ಲಾಕ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಬೇಡ ಅಂದ್ರೆ ತಿರ್ಗಾ ಸೆಂಟರ್ ಆಫ್ ಬಟನ್ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ.
ಬಟ್ ಕೀ ನಿಮ್ಮ ಹತ್ರನೇ ಇರಬೇಕು, ಜೇಬಲ್ಲೇ ಇರಬೇಕು.
ಹೌದು ಹೌದು.
ಹಾಂ
ಆಮೇಲೆ ಸೆಂಟ್ರಲ್ ಲಾಕಿಂಗ್ ಸಿಸ್ಟಮ್ ಆನ್ ಮಾಡಿದ್ರೆ ಹ್ಯಾಂಡ್ ಲಾಕ್ ಓಪನ್ ಇದ್ರೇನು ಮುಂದ್ಗಡೆ ಹೋಗಲ್ಲ ಗಾಡಿ, ಮುಂದ್ಗಡೆ ಹಿಂದ್ಗಡೆ ಹೋಗಲ್ಲ, ವೀಲ್ ಜಾಮ್ ಆಗುತ್ತೆ.
ಹಾಂ. ಓಕೆ, ವೀಲ್ ಜಾಮ್ ಆಗುತ್ತೆ. ಹಾಂ, ಎಸ್, ಅದು ಎರಡರಲ್ಲೂ ಇದೆಯಲ್ಲ, ಥಂಡರಲ್ಲೂ ಇದೆ.
ಸೇಮ್ ಥಂಡರಲ್ಲೂ ಇದೆ, ವೆನ್ಯೂ ಅಲ್ಲೂ ಸೇಮ್ ಆ ಥರನೇ ಇದೆ.
ಹಾಂ,
ಸೊ ನಮ್ಮ ಜುಬೈರ್ ಅಹ್ಮದ್ ಅವರು, ಇವರು ತುಂಬಾ ದಿವಸ ಮುಂಚೆ ಬುಕ್ ಮಾಡಿದ್ರು ಈ ಗಾಡಿಯನ್ನು. ಇವಾಗ ಡೆಲಿವರಿ ಫಸ್ಟ್ ಡೇನೆ ಡೆಲಿವರಿ ಇವರಿಗೆ ಕೊಡ್ತಾ ಇದ್ದೀವಿ.
ಜಬೀರ್ ಅಹಮದ್ ಶರೀಫ್, Kolar ಇಂದ.
ಓಕೆ
Thanks.
Okay sir, ನಮಸ್ತೆ.
ನಮಸ್ತೆ.
ಈ ಗಾಡಿ ತಗೊಳ್ಳೋದಕ್ಕಿಂತ ಮುಂಚೆ ನೀವೇನಾದ್ರು ಟೆಸ್ಟ್ ಡ್ರೈವ್ ಮಾಡಿದ್ರಾ? ಆ ಥರ ಏನಾದ್ರು ಎಕ್ಸ್ಪೀರಿಯನ್ಸ್ ಇತ್ತಾ ಈ ಗಾಡಿ ಬಗ್ಗೆ?
ನಾನು ಮೊದಲಿಂದ ಎಲೆಕ್ಟ್ರಿಕ್ ಗಾಡಿ ತಗೊಳ್ಳೋ ಅಂತ ಇದ್ದೆ, ಆದ್ರೆ ಅದು ಬಜೆಟ್ ಫ್ರೆಂಡ್ಲಿ ಯಾವ್ದು ಸಿಗ್ತಾ ಇಲ್ಲ ಗಾಡಿ.
ಹಾ,
ಅದಕ್ಕೆ ಇವನ ಹತ್ರ ಒಂದು ಸತಿ ನೋಡಿದೆ ನಾನು ಗಾಡಿ, ಆಮೇಲೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೆ. ಆಮೇಲೆ ಇವ್ರು ಇವ್ರಕ್ಕಿಂತ ಡಿಸ್ಕಸ್ ಮಾಡಿದೆ. ಡಿಸ್ಕಸ್ ಮಾಡ್ದಾದ್ಮೇಲೆ ಇದೇ ಗಾಡಿ ಬಜೆಟ್ ಫ್ರೆಂಡ್ಲಿ ಇತ್ತು. ಆಮೇಲೆ ಟೆಸ್ಟ್ ಡ್ರೈವ್ ಮಾಡಿದೆ ನಾನು, ಆವಾಗ ಕಂಫರ್ಟಬಲ್ ಇತ್ತು. ಆಮೇಲೆ ಇದು ಮುಂದ್ಗಡೆ ಸ್ಪೇಸು ಜಾಸ್ತಿ ಇದೆ, ಏನಾದ್ರು ನಾವು ಸಿಲಿಂಡರ್ ಎಲ್ಲ ಇಟ್ ಇಟ್ಕೊಳ್ಬಹುದು. ಅದಕ್ಕೆ ನಾನು ಇದೇ ಗಾಡಿ ತಗೊಳ್ಳೋಣ ಅಂತ ತಗೊಂಡಿದ್ದೆ.
ಅಂದ್ರೆ ನೀವು ಏನಾದ್ರು ಲಗೇಜ್ ಕ್ಯಾರಿ ಮಾಡೋಕ್ಕೆಲ್ಲ ಯೂಸ್ ಆಗುತ್ತೆ ಅಂತ.
ಈ ಲಗೇಜ್ ಕ್ಯಾರಿ, ಆಮೇಲೆ ಫ್ಯಾಮಿಲಿ ಫ್ರೆಂಡ್ಲಿ ಎಲ್ಲ ಇದೆ ಅದಕ್ಕೆ.
Kolar ಮೈನ್ ರೋಡ್ ಅಲ್ಲಿ, ಚೆನ್ನೈಗೆ ಹೋಗೋ ಮೈನ್ ರೋಡ್ ಬೈಪಾಸ್ ರೋಡ್ ಅಲ್ಲೇ ಇದೆ. ಸೊ ಇಲ್ಲಿ ನೀವು ಬಂದು ಗಾಡಿನ ಟೆಸ್ಟ್ ಡ್ರೈವ್ ಮಾಡ್ಕೋಬಹುದು, ಬುಕ್ ಮಾಡ್ಕೋಬಹುದು. ಎಷ್ಟೋ ಜನ ಕಮೆಂಟ್ಸ್ ಮಾಡ್ತಾ ಇದ್ರೆ ಈ ಗಾಡಿನ ಆನ್ಲೈನ್ ಅಲ್ಲೇ ಬುಕ್ ಮಾಡ್ಕೋಬೇಕು, ಒಮ್ಮೆ ಅಂದ್ರೆ ಫೋನ್ ಮಾಡಿ ಬುಕ್ ಮಾಡಿ ಇದಕ್ಕೆ ಅಮೌಂಟ್ ನ ಆನ್ಲೈನ್ ಮುಖಾಂತರನೇ ಪೇ ಮಾಡಿ ಅದಾದ ನಂತರ ಅವ್ರು ಕೊರಿಯರ್ ಮಾಡ್ತಾ ಇದ್ರು. ಇದು ಇಷ್ಟು ಪ್ರೋಸೆಸ್ ಇತ್ತು ಈ Venu Motors ನ ವೆಹಿಕಲ್ ತಗೋಬೇಕು ಅಂತಂದ್ರೆ. ಇನ್ಮೇಲೆ ನೀವು ಯಾರೆಲ್ಲ Kolar ಹತ್ರ ನಿಯರ್ ಇರ್ತೀರೋ ಸೊ ಅವರೆಲ್ಲ ಗಾಡಿನ ಒಂದ್ಸಲ ಗಾಡಿ ನೋಡಿ ಟೆಸ್ಟ್ ಡ್ರೈವ್ ಮಾಡಿ ಆಮೇಲೆ ನೀವು ಗಾಡಿನ ತಗೋಬಹುದು. ಆ ತರ ಒಂದು ಆಪ್ಷನ್ ಇದೆ. ಇದೇ ತರ ಶೋರೂಮ್ಗಳು ಇಡೀ Karnataka ದಲ್ಲಿ ಎಲ್ಲಾ ಕಡೆ ಓಪನ್ ಆಗ್ತಾವಂತೆ ವೇಣು ಅವರು ಹೇಳಿದ್ರು. ಈಗ ಸದ್ಯಕ್ಕೆ ತುಮಕೂರಿನಲ್ಲಿ ಒಂದಿದೆ, ಅದು ಬಿಟ್ರೆ ಆ, Kolar ಲ್ಲಿ ಇದೆ. ಈಗ ಸದ್ಯಕ್ಕೆ ಎರಡು ಶೋರೂಮು ಓಪನ್ ಆಗಿದೆ. ಮತ್ತೆ ಬೆಂಗಳೂರಲ್ಲಿ ಸದ್ಯದಲ್ಲೇ ಬರುತ್ತೆ. ಎಷ್ಟು ಜನ ಕಮೆಂಟ್ಸ್ ಮಾಡ್ತಾ ಇದ್ರು ಬೆಂಗಳೂರಲ್ಲಿ ಯಾವಾಗ ಬರುತ್ತೆ ಅಂತ. ಸದ್ಯದಲ್ಲೇ ಬರುತ್ತೆ. ಬಂದ ತಕ್ಷಣ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಕಾಂಟ್ಯಾಕ್ಟ್ಸ್ ನಂಬರು. ನೀವು ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ಕೊಂಡು ಆ, ಗಾಡಿ ಇದೆಯಾ ಇಲ್ವಾ ಅಂತ ಅವೈಲಬಿಲಿಟಿ ಚೆಕ್ ಮಾಡ್ಕೊಂಡು ನೀವು ಗಾಡಿನ ಬುಕ್ ಮಾಡ್ಕೋಬಹುದು.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.